ಸಮಾಜಗಳು ಒಂದಾಗಬೇಕು ಎಂಬ ಉದ್ದೇಶದಿಂದ ಕರೆದ್ರು. ಹಾಗಾಗಿ ಅವರೆಲ್ಲರ ನೇತೃತ್ವದಲ್ಲಿ ಕ್ರಾಂತಿವೀರ ಬ್ರಿಗೇಡ್ ಪ್ರಾರಂಭ ಮಾಡಬೇಕು ಎಂದು ಹೇಳಿದ್ರು. ಹೀಗಂತ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಹೇಳಿದ್ರು. ಈ ಬ್ರಿಗೇಡ್ ಉದ್ಘಾಟನೆ ಸಮಾರಂಭಕ್ಕೆ ಒಂದು ಸಾವಿರದ ಎಂಟು ಸ್ವಾಮಿಗಳನ್ನ ಕರೆಸಬೇಕು ಎಂದು ಎಲ್ಲರೂ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಎಲ್ಲಾ ಸಮಾಜದ ಮಠಗಳು ಸಹ ಬಹಳ ದುಸ್ಥಿತಿಯಲ್ಲಿವೆ, ಆರ್ಥಿಕವಾಗಿ ತುಂಬಾ ತೊಂದರೆಯಲ್ಲಿದ್ದಾರೆ. ಆದರೂ ಸಮಾಜವನ್ನ ಜಾಗೃತಿ ಮಾಡೋದೇ ಉದ್ದೇಶದಿಂದ ತಪಸ್ಸು ರೂಪದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಫೆಬ್ರವರಿ ನಾಲ್ಕರಂದು ಬ್ರಿಗೇಡ್ ಉದ್ಘಾಟನೆಯಾಗುತ್ತದೆ. ಇದಕ್ಕೆ ನಿರೀಕ್ಷೆಗೂ ಮೀರಿ ಬೆಂಬಲ ಸಿಗ್ತಾ ಇದೆ ಎಂದು ಅವರು ಹೇಳಿದರು.
ಯಶಸ್ವಿಯಾಗಿ ನಮ್ಮ ಜೀವನವನ್ನೇನೋ ಕೊಟ್ಟಿದ್ದೇವೆ, ಆದರೆ ಎಲ್ಲ ಸಮಾಜಗಳು ಒಂದಾಗಬೇಕು, ಎಲ್ಲ ಜಾತಿಗಳು ಒಂದಾಗಬೇಕು ಅನ್ನೋಂಥ ಅಪೇಕ್ಷೆಯಿಂದ ಅವರೆಲ್ಲರೂ ಕೂಡ ಒಂದು ದೊಡ್ಡ ಸಂಘಟನೆ ಕಟ್ಟಬೇಕು ಅನ್ನೋಂಥ ಲೆಕ್ಕದಲ್ಲಿ ನಮ್ಮನ್ನು ಕೆಲವರನ್ನು ಕರೆದರು. ಹಿಂದೂ ಸಮಾಜಕ್ಕೆ ಏನೇ ಸಮಸ್ಯೆ ಬಂದರೂ ಕೂಡ ನೀವು ಧ್ವನಿ ಎತ್ತುತ್ತೀರಾ, ನೀವು ಬನ್ನಿ ಅಂತ ಕರೆದಾಗ ತುಂಬ ಸಂತೋಷನೂ ಆಯ್ತು ನನಗೆ. ಹಾಗಾಗಿ ಅವರೆಲ್ಲರ ನೇತೃತ್ವದಲ್ಲಿ ಕ್ರಾಂತಿವೀರ ಬ್ರಿಗೇಡ್ ಆರಂಭ ಮಾಡಬೇಕು ಅನ್ನೋಂಥ ಹೆಸರನ್ನು ಕೂಡ ಅವರೇ ಕೊಟ್ಟರು. ನಮ್ಮ ಸಮಾಜವನ್ನು ವೈಯಕ್ತಿಕ ಜೀವನಕ್ಕೇ ಬೆಂಕಿ ಕೊಟ್ಟು ಒಂದು ಮಾಡಿಸ್ಬೇಕು ಅನ್ನೋಂಥ ಪ್ರಯತ್ನ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಈ ಬ್ರಿಗೇಡಿನ ಉದ್ಘಾಟನಾ ಸಮಾರಂಭಕ್ಕೆ ಒಂದು ಸಾವಿರದ ಎಂಟು ಸ್ವಾಮಿಗಳನ್ನ ಸೇರಿಸಬೇಕು ಅನ್ನೋಂಥ ಅಪೇಕ್ಷೆ ವ್ಯಕ್ತಪಡಿಸಿದ್ರು ಮತ್ತು ಅವರ ಪಾದವನ್ನು ತೊಳೆದು ಪಾದಪೂಜೆ ಮಾಡಿ ಈ ಬ್ರಿಗೇಡನ್ನು ಉದ್ಘಾಟನೆ ಮಾಡಬೇಕು ಅನ್ನೋಂಥ ತೀರ್ಮಾನವನ್ನು ಅವರೆಲ್ಲರೂ ತಗೊಂಡ್ರು. ಆದರೆ ಆ ಎಲ್ಲ ಮಠ ಮಂದಿರಗಳಿಗೆ, ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿರೋಂಥ ಮಠಗಳಿಗೆ ನಾನು ಪ್ರವಾಸ ಹೋದಾಗ ಕಣ್ಣಲ್ಲಿ ನೀರು ಬಂತು. ಅತಿ ಹೆಚ್ಚಿನ ಮಠಗಳು ಎಲ್ಲ ಜಾತಿಯವ್ರದ್ದು, ಬ್ರಾಹ್ಮಣರದು, ಲಿಂಗಾಯತರದು, ಹಿಂದುಳಿದ ಸಮಾಜದ್ದು, ಅದೇ ರೀತಿ ದಲಿತ ಸಮಾಜದವರು, ಎಲ್ಲ ಸಮಾಜದ ಮಠಗಳು ಕೂಡ ಬಹಳ ದುಸ್ಥಿತಿಲಿದ್ದಾವೆ.
ಗುಡಿಸಲುಗಳಲ್ಲಿ ಮಠಗಳಿದೆ, ಆರ್ಥಿಕವಾಗಿ ತುಂಬ ತೊಂದರೆಯಲ್ಲಿದ್ದಾರೆ. ಅದ್ಯಾವುದೂ ಲೆಕ್ಕಿಸ್ದೇನೆ ಬಹಳ ದೊಡ್ಡ ದೊಡ್ಡ ವಿದ್ವತ್ತಿಟ್ಕೊಂಡಿರೋಂಥ ವಿದ್ವಾಂಸರು, ಮಠಾಧೀಶರು ಸಮಾಜವನ್ನು ಜಾಗೃತಿ ಮಾಡೋದೇನೆ ನಮ್ಮ ಉದ್ದೇಶ. ಹಿಂದೂ ಸಮಾಜ ಒಂದಾಗಲಿಲ್ಲ ಅಂತಂದರೆ ವಿಶ್ವಕ್ಕೆ ಅನ್ಯಾಯ ಅನ್ನೋಂಥ ಭಾವನೆಯಿಂದ ಈ ಎಲ್ಲ ಜಾತಿಯ ಸ್ವಾಮಿಗಳು ಕೂಡ ತಮ್ಮ ತಪಸ್ಸು ರೂಪದಲ್ಲಿ ಕೆಲಸ ಮಾಡ್ತಿದ್ದಾರೆ. ಆದರೆ ಅದೆಲ್ಲ ನೋಡಿದಂತ ನನಗೆ ಅನ್ನಿಸ್ತು, ನಮ್ಮ ಬಗ್ಗೆ ಗಮನಕ್ಕೆ ಬಂದಂಥ ಸಂದರ್ಭದಲ್ಲಿ ಯಾವ ಸ್ವಾಮೀಜಿಗಳು ಬಂದಿದ್ರೋ ಆ ಸ್ವಾಮೀಜಿಗಳಿಗೆ, ಮಠ ಮಂದಿರಗಳಿಗೆ ನಾವು ಆರ್ಥಿಕ ನೆರವನ್ನು ಕೊಡಿಸಿದ್ದೇವೆ. ಆದರೆ ಈ ಮಠಗಳು ನಮ್ಮ ಗಮನಕ್ಕೆ ಬಂದು, ನನ್ನ ಗಮನಕ್ಕಂತೂ ಬಂದಿಲ್ಲ, ಯಾವ ಸರ್ಕಾರದ ಗಮನಕ್ಕೂ ಬಂದಿಲ್ಲ. ಭಕ್ತರು ಕಡಿಮೆ ಇದ್ದಾರಾ? ಆ ಭಕ್ತರಿಗೆ ಭಕ್ತಿಗೆ ಯಾವ ಕೊರತೆಯೂ ಇಲ್ಲ. ಅದಕ್ಕೋಸ್ಕರ ಈ ಸದ್ಯಕ್ಕೆ ಉತ್ತರ ಕರ್ನಾಟಕದಲ್ಲಿ ಎಲ್ಲ ಸಾಧು ಸಂತರ ನೇತೃತ್ವದಲ್ಲಿ ಈ ಕ್ರಾಂತಿವೀರ ಬ್ರಿಗೇಡ್ ನಿರೀಕ್ಷೆಗೆ ಮೀರಿ ನಮಗೆ ಬೆಂಬಲ ಸಿಗ್ತಾ ಇದೆ. ಫೆಬ್ರವರಿ.